ಓಕೆ, ನಮಸ್ಕಾರ. ನಾವು ಇದು ಮೂರನೇ ವರ್ಷ ಕೃಷಿ ಮೇಳದಲ್ಲಿ ಆಗ್ತಿರೋದು. ನಮ್ಮದು ಬದುಕಿಗೊಂದು ನವಶಕ್ತಿ ಅಂತ, BNS Nutrimix ಅಂತ. ಇದು ಅರ್ಲಿ ಮಾರ್ನಿಂಗ್ 2 ಸ್ಪೂನ್ ತೊಗೊಳೋದ್ರಿಂದ ಎಲ್ಲ ಇದರಲ್ಲಿರೋದು ಸಿರಿಧಾನ್ಯಗಳು, ನವಧಾನ್ಯಗಳು ಮತ್ತು ಡ್ರೈ ಫ್ರೂಟ್ಸು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮ್ಮ ಹಳಬರು ಏನು ಯೂಸ್ ಮಾಡ್ತಾ ಇದ್ದಿದ್ದು ಸಾಮೆ, ಸಜ್ಜೆ, ನವಣೆ, 100 ವರ್ಷ ಬದುಕ್ತಾಯಿದ್ರು. ಈಗ ಮಾಡ್ರನ್ ಊಟಗಳು, ಮಾಡ್ರನ್ ಕಾಯಿಲೆಗಳು. ಬೆಳಗ್ಗೆ ಇದನ್ನು ಕುಡಿಯೋದ್ರಿಂದ BP ಒಳ್ಳೆ ಕಂಟ್ರೋಲ್ ಇರುತ್ತೆ, ಇಮ್ಯುನಿಟಿ ಪವರ್ ಚೆನ್ನಾಗಿರುತ್ತೆ, ಎನರ್ಜಿ ಲೆವೆಲ್ ಚೆನ್ನಾಗಿರುತ್ತೆ. ಇದಷ್ಟೇ ಅಲ್ದಿರ ಮುದ್ದೆ ರೂಪದಲ್ಲಿ ತಿನ್ಬೋದು. ದೋಸೆ 20 ನಿಮಿಷ ನೆನೆಸ್ಬಿಟ್ರೆ ದೋಸೆ ಆಗಿಬಿಡುತ್ತೆ, ಚಪಾತಿ ಮಾಡ್ಕೋಬೋದು. ಅಥವಾ ಇದನ್ನೇ ಜಾಸ್ತಿ ಹೋಗಿದ್ರೆ ಮಾಮೂಲಿ ಗೋಧಿ ಹಿಟ್ಟಿದ್ರೆ ಮನೇಲಿ ಅದರಲ್ಲೂ ಅರ್ಧ ಇದನ್ನು ಅರ್ಧ, ಅಥವಾ ಮುದ್ದೆ ಬೇಕಂದ್ರೆ ಅದೊಂದು ಅರ್ಧ ಇದೊಂದು ಅರ್ಧ ಹಾಕೊಂಡು ಮುದ್ದೆನೂ ಮಾಡ್ಕೋಬೋದು. ಎಲ್ಲ ರೂಪದಲ್ಲಿ ಬದುಕಿಗೊಂದು ನವಶಕ್ತಿ ಅಂದಂಗೆ ಆರೋಗ್ಯ ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ಎಲ್ಲರೂ ಇದನ್ನು ಕುಡಿಬೇಕಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.